Welcome back to Gowdthi family vlogs. Pampers ಹಿಡ್ಕೊಂಡು ನೋಡಿ ನೋಡಿ, ಪಾಪು ಎಲ್ಲ ಸಮಾಧಾನ ಮಾಡ್ತಾರೆ.
ಸುಮ್ಮನೆ ಇರಪ್ಪ. ಅಲ್ಲಿ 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 ಅಲ್ಲಿ
Best father of my family ಅಂತ ಹೇಳ್ಬೋದು. ನೋಡಿ ಮಕ್ಕಳಾದ್ಮೇಲೆ ಇದು ಅವ್ರ ಮಗಳು.
ಇರಪ್ಪ, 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 ಇರಪ್ಪ. ನಮ್ಮನೆ ಒಂದು ಬ್ಲಾಕ್ ಮಾಡ್ಕೊಂಡ್ಬಿಟ್ರು. ಇಲ್ಲಾಂದ್ರೆ ನಮ್ಮ ಭಾವ ಫೋನ್ ನೋಡಾಕತ್ತೆ, ನಮ್ಮ ಭಾವ ಅಂತ ಹೇಳಿಲ್ಲ ಅಂತಂದ್ರೆ.
ಹಾಯ್ ಗೈಸ್, ಇದು ನಮ್ಮ ಭಾವ.
ಹಾಯ್ ಹಾಯ್.
ಇವ್ರು ನಂದು ವ್ಲಾಗ್ ಮಾಡೋದಕ್ಕೆ ಬಿಗ್ಗೆಸ್ಟ್ ಸಪೋರ್ಟರ್.
ನಮ್ಮ ಫ್ಯಾಮಿಲಿ ಲೇಡಿ ಗ್ಯಾಂಗ್ ಎಲ್ಲ ಫುಲ್ ಜಿಗಿ ಜಿಗಿ ಅಂತ ರೆಡಿಯಾಗಿ ನಮ್ಮೂರಲ್ಲೇ ಒಂದು ಫಂಕ್ಷನ್ ಇತ್ತು, ಅದನ್ನು ಅಟೆಂಡ್ ಮಾಡೋಣ ಅಂತ ಹೊರಟ್ವಿ.
ಹಾಗೆ ಕಾರಲ್ಲಿ ಹೋಗಿ.
ಫಂಕ್ಷನ್ ಅಟೆಂಡ್ ಮಾಡಿದ್ವಿ. ಫಂಕ್ಷನ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಒಂದು ಹುಡುಗಿದು ಆರತಿ ಶಾಸ್ತ್ರ ಇತ್ತು, ಹೋಗಿ ಅಟೆಂಡ್ ಮಾಡಿ ಚೆನ್ನಾಗಿ ಊಟ ಮಾಡಿಕೊಂಡು, ಊಟಕ್ಕೆ ವೆರೈಟಿ ವೆರೈಟಿ ಫುಡ್ಸ್ ಎಲ್ಲ ಮಾಡಿಸಿದ್ರು. ಚೆನ್ನಾಗಿ ತಿಂದ್ಕೊಂಡು ಹಾಗೆ ಬರ್ತಾ ಫ್ರೂಟ್ಸ್ ಕೂಡ ಕೊಟ್ಟರು, ಅದನ್ನು ತಿಂದ್ಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ನಾವು ನಮ್ಮ ಅಜ್ಜಿ ಮನೆಗೆ ಹೋಗಬೇಕಾಗಿತ್ತು. ಸೊ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಮನೆಗೆ ಬಂದು ರೆಡಿಯಾಗಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಾನೆ ನಮ್ಮ ಅಕ್ಕವ್ರ ಮನೆ ದೇವ್ರು ಸಿಗುತ್ತೆ. ಆ ದೇವಸ್ಥಾನಕ್ಕೆ ಕೂಡ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲೇ ನಾವು ಪೂಜೆಗೆ ಹೋಗಿ ರಾಮದೇವ್ರ ಪೂಜೆ ಆಗಿ ಅದ್ರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದು ಮುಂದೆ ನಿಂತ್ಕೊಂಡಿದ್ವಿ.
ಕೆಳಗಡೆ ಅಮ್ಮು ಹಿಂಗ್ ಅನ್ಬೇಕು.
ಆವಾಗ ಫುಲ್ ನೀರೆಲ್ಲ ನಿಂತ್ಕೊಂಡಿತ್ತು. ಸೊ ನಾನು ನಮ್ಮತ್ತೆ ನಮ್ಮಮ್ಮು ಫುಲ್ಲು ಆ ನೀರೆಲ್ಲ ಎರ್ಚ್ಕೊಂಡು ಆಟ ಆಡ್ತಾ ಇದ್ದೀವಿ.
ಬಾಯ್. ಏಯ್ ನಾಯಿ ಅಮ್ಮುಡ ಅಮ್ಮುಡ ಅಮ್ಮುಡ. ಆಯ್ತಲ್ಲ ಮಾಮ ಮೂರು ಹೇಳಿ ನಿಂದು ವಿಡಿಯೋ ಮಾಡ್ತೀನಿ. ಪರವಾಗಿಲ್ಲ ಇವಾಗ.
ಬರೀ ಬರೀ ಸಾಕು.
ಎಲ್ಲ ಇಲ್ಲ ಅವರೆಲ್ಲಪ್ಪ. ಅಜಯ್ ನಾನು ಬಂದಿದ್ದೀನಿ.
ಒಂದ್ ಫೋನ್ ಮಾಡ್ತೀಯ ಮಗ, ಏನಾನ ಬಂದು ಫೋನ
ಏನ್ ಮಾಡೋಣ, ಎಕ್ಸಾಮ್ ಐತೆ ಆದ್ರೂ ಬಂದಿದ್ದೀನಿ.
ದುರಾಂಕಾರ ಈಗ್ಲೇ. ಹೋಗ್ಲಿ ಬಿಡು.
ಬೈಸ್ಕೊಂಡು ಮಗನ್ ನೋಡ್ಬೇಕು ಮೊಮ್ಮಗನ್ನ, ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂತೈತೆ.
ನೀವೊಂದ್ ಸ್ವಲ್ಪ ಹಾಕದಕ್ಕನೇ ತುಂಬಾ ಇದೆ ಆತು.
ಅದೇ ಏನ್ ಗೊತ್ತಾ, ಅದು ಬೇರೆ ಇವು ಇದಾಗಲ್ಲ ಕಣತೆ.
ಜಲ್ದಿ ಒಣಗೋದು.
ಇವ್ರ ಅತ್ತೆ ಸೊಸೆ ಜೋಡಿ ಬಿಡಿಸಲಾರದ ಅನುಬಂಧ ಅಂತ.
ಈಗ ಒಂದ
ನಾವು ದೇವಸ್ಥಾನದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ಹೋಗಿ ನಮ್ಮ ಅಜ್ಜಿ ಪಾಪುನ ನೋಡಿ ಪಾಪುನ ನೋಡ್ಬೇಕಂತ ಎತ್ಕೊಂಡು, ಅವನು ಇವಾಗ ಆಲ್ರೆಡಿ ನೈನ್ ಮಂತ್ಸ್ ಆಗಿರೋದ್ರಿಂದ ಅವ್ರ ಅಮ್ಮನ ಕಂಡುಹಿಡಿಯೋಕೆ ಸ್ಟಾರ್ಟ್ ಮಾಡಿದ್ದಾನೆ.
ಕಂಡಿಡಿತಾನ ಕಣಜ್ಜಿ.
ಈ ತುಂಬ ದಿನ ಆದಮೇಲೆ ನಮ್ಮ ಅಜ್ಜಿನ ನೋಡಿದ್ರಿಂದ ಹೋಗೋಕ್ಕೆ ಅಳ್ತಾ ಇದ್ದ. ಅದಕ್ಕೆ ನಮ್ಮ ಅಜ್ಜಿ ಎತ್ಕೊಂಡು ಸಮಾಧಾನ ಮಾಡಿ ಆಮೇಲೆ ನಮ್ಮ ಅಕ್ಕಂಗೆ ಕೊಟ್ಟರು. ಅದಾದಮೇಲೆ ಅಲ್ಲೇ ಒಂದು ನಮ್ಮ ಅಜ್ಜಿ ಊರಲ್ಲೇ ಒಂದು ಫಾರ್ಮ್ ಹೌಸ್ ಇದೆ, ಅದ್ರದ್ದು ಕೀ ನಮ್ಮ ತಾತನ ಹತ್ರ ಕೊಟ್ಟಿರ್ತಾರೆ. ಹಾಗೆ ಹೋಗಿ ನೋಡಿಕೊಂಡು ಫಾರ್ಮ್ ಹೌಸ್ನೆಲ್ಲ, ಅದ್ರ ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ ಫಾರ್ಮ್ ಹೌಸ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿದೆ. ಅದನ್ನೆಲ್ಲ ನೋಡಿಕೊಂಡು ನಾವು ಫಾರ್ಮ್ ಹೌಸ್ ನೋಡಬೇಕಾದ್ರೇ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಬಟ್ ಅಲ್ಲಿ ಹತ್ರದಲ್ಲೇ ನಿಲ್ಲೋದಕ್ಕೆ ಎಲ್ಲ ಪ್ಲೇಸ್ ಮಾಡಿರೋದ್ರಿಂದ ಅದು ಹೆಲ್ಪ್ ಆಯಿತು. ಅಲ್ಲಿ ಓಡೋಗಿ ನಿಂತ್ಕೊಂಡ್ವಿ ನಾವು ಮಳೇಲಿ ನೆನೆದೆ.
ಕಾಮ ಇದ್ರು ಅಳೆ ಓಡೆ ಓಡೆ ಓಡೆ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ.
ಅಲ್ಲ, ದಾಳಿಂಬ್ರೆ ಗಿಡ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹೂ ಕಣೆ, ಹೂ ಕಣೆ, ನಾನು ಆ ಕಡೆಯಿಂದ ನೋಡ್ತಾ ಇದ್ದು ದಾಳಿಂಬ್ರೆ ಹೂವು ಕಂಡು ಕಂಡ್ಬಿಡ್ತು ಕಣೆ. ಇದು ಪೇಪರ್ ಹೂವ. ಮಾಮ ಬಾ,
ಕಚ್ಚ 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 ನೋಡು ಅಯ್ಯ ನೀನು.
ಏ ಮಾಮ ಬಾ, ಮಾಮ ಕಳ್ಮಂಜ ಮಾಮ. ಯಪ್ಪ ಕದ್ಕೊಂಡ್ಬಿಡ್ತು, ಕದ್ಕೊಂಬಂದೈತೆ ಗೈಸ್ ಕಳ್ಮಂಜ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಾವು ಫಾರ್ಮ್ ಹೌಸ್ ಎಲ್ಲ ನೋಡಿಕೊಂಡು ಮನೆಗೆ ಬಂದು ಪಾಪು ಮಲ್ಕೋತಾ ಇದ್ದ, ಅವನ್ನ ಹಾಗೆ ಮಲಗಿಸಿ ಸ್ವಲ್ಪ ಹೊತ್ತು ಹಂಗೆ ಮಾತಾಡಿಕೊಂಡು ಆಮೇಲೆ ನಮ್ಮ ಅಜ್ಜಿ ಮನೇಲಿ ಚಿಕನ್ ಪ್ರಿಪೇರ್ ಮಾಡಿದರು. ಸೊ ಹಾಗೆ ತಿಂದ್ಕೊಂಡು ನಾವೆಲ್ಲ ಮನೆ ಕಡೆ ಹೊರಟ್ವಿ.
ಬಾಯ್ ಬಾಯ್.
ನೈಟು ನೈನ್ ತರ್ಟಿವರೆಗೂ ಅಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆಗೆ ಹೊರಟು ಮನೆಗೆ ಬಂದ್ವಿ ನಾವು.
ಇದೆಲ್ಲ ಯೂಟ್ಯೂಬಲ್ಲಿ ಹಾಕಿರ್ತೇನೆ, ನೀವು ನೋಡ್ ನೋಡ್ಕೊಬಿಡಿ ನೀವು.
ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.
ಅಷ್ಟೇ.